ಹಾಯ್, ಹೆಲೋ, ನಮಸ್ತೆ. ಸುದ್ದಿ ಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ನಾನು ಸ್ವಾತಿ. ವಿವಿಧ ಕ್ಷೇತ್ರದಲ್ಲಿ ಸಾಧಕರಿಗೆ ಪ್ರಶಸ್ತಿ ಸನ್ಮಾನಗಳು ದೊರಕುವುದು ಸಾಮಾನ್ಯ. ಆದರೆ ಈ ತಾಲೂಕಿನಲ್ಲಿ ಸರ್ಕಾರಿ ನೌಕರರೊಬ್ಬ ಪ್ರಾಮಾಣಿಕತೆಗೆ ಪ್ರಾಮಾಣಿಕ ಸರ್ಕಾರಿ ಸೇವಾ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅದು ಅಪ್ರಾಮಾಣಿಕತೆ ವಿರುದ್ಧ ಜೀವನದುದ್ದಕ್ಕೂ ಹೋರಾಡಿದ ಮಹನೀಯರೊಬ್ಬರ ಹೆಸರಿನ ಪ್ರತಿಷ್ಠಿತ ಪ್ರಶಸ್ತಿ ಇದಾಗಿದೆ. ಈ ಪ್ರಾಮಾಣಿಕತೆ ಪ್ರಶಸ್ತಿಗೆ ಭಾಜನರಾದವರು ಬೇರಾರೂ ಅಲ್ಲ, ಸಾಗರ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ಇ. ಸಾಗರದ ವೆಂಕಟರಮಣ ಆಚಾರ್ ಶಿಷ್ಯ ಬಳಗ ಕೂಡ ಮಾಡುವ ಲೋಕಹಿತಕರ ಎಸ್ ವೆಂಕಟರಮಣ ಆಚಾರ್ ಪ್ರಾಮಾಣಿಕ ಸರ್ಕಾರಿ ಸೇವಾ ಪ್ರಶಸ್ತಿ ಇದಾಗಿದೆ. ಹೊಸ ವಿನೂತನ ಮತ್ತು ಪ್ರಾಮಾಣಿಕ ಆಶಯದೊಂದಿಗೆ 2024 ಮತ್ತು 25 ಸಾಲಿನಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲು ನಿರ್ಧರಿಸಲಾಗಿದ್ದು, ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ಈ ಪ್ರಥಮ ವರ್ಷದ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ವೆಂಕಟರಮಣ ಆಚಾರ್ ಹೆಸರಿನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಈ 4ರಂದು ನಡೆಯಲಿದೆ. ಬೆಳಿಗ್ಗೆ 10:30ಕ್ಕೆ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿರುವ ಶಾರದಾಂಬ ಸಭಾಭವನದಲ್ಲಿ ವೆಂಕಟರಮಣ ಆಚಾರ್ ಶಿಷ್ಯ ಬಳಗ ಈ ಕಾರ್ಯಕ್ರಮ ಆಯೋಜನೆ ಮಾಡಿದೆ ಎಂದು ಬಳಗದ ಪ್ರಧಾನ ಸಂಚಾಲಕ ಮಾ ಸ ನಂಜುಂಡಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಲೋಕಹಿತಕರ ಎಸ್ ವೆಂಕಟರಮಣ ಆಚಾರ್ ಪ್ರಮಾಣಕ್ಕೆ ಸರ್ಕಾರಿ ಸೇವಾ ಪ್ರಶಸ್ತಿಯನ್ನು ಈ ವರ್ಷ ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ಇ ಅವರಿಗೆ ನೀಡಿ ಪುರಸ್ಕರಿಸಲಾಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮವನ್ನು ಶಾಸಕ ಗೋಪಾಲಕೃಷ್ಣ ಬೇಳೂರು ಉದ್ಘಾಟಿಸಲಿದ್ದು, ಶಾರದಾಂಬ ದೇವಸ್ಥಾನದ ಅಧ್ಯಕ್ಷ ಕೆವಿ ಜಯರಾಮ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸರ್ಕಾರಿ ಉದ್ಯೋಗ ಮತ್ತು ಪ್ರಾಮಾಣಿಕತೆ ವಿಷಯ ಕುರಿತು ಶಿಕ್ಷಕ ಸಂಘದ ಜಿಲ್ಲಾ ಸಹ ಕಾರ್ಯದರ್ಶಿ ಕೆ ಜಗನ್ನಾಥ್ ಮಾತನಾಡಲಿದ್ದಾರೆ. ಉಪವಿಭಾಗಾಧಿಕಾರಿ ಯತೀಶ್ ಆರ್ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ವೇದಿಕೆಯಲ್ಲಿ ವಿವಿಧ ಸಂಘಟನೆ ಪ್ರಮುಖರಾದ ಉಮೇಶ್ ಹಿರೇನಲ್ಲೂರು, ಪರಮೇಶ್ವರಪ್ಪಾಜಿ, ವಿಟಿ ಸ್ವಾಮಿ, ಪ್ರೇಮಕುಮಾರಿ, ಮಹಾಬಲೇಶ್ವರ, ಲಕ್ಷ್ಮಣ ನಾಯ್ಕ್, ಮಾಲತೇಶಪ್ಪ, ಹೂವಪ್ಪ ಕೆವಿ ಇನ್ನಿತರು ಉಪಸ್ಥಿತರಿರುವರು ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಬಳಿಕದ ಸಂಚಾಲಕ ವಿ ಶಂಕರ್, ಸದಸ್ಯರಾದ ವೈ ಮೋಹನ್, ಗಂಗಾಧರ್ ಹಾಜರಾಗಿದ್ದರು. ಧನ್ಯವಾದಗಳು.
ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ವೆಂಕಟರಮಣಾಚಾರ್ಯ ಅಂದರೆ ಸರ್ಕಾರಿ ನೌಕರು ಮತ್ತೆ ವಿಶೇಷವಾಗಿ ಲೋಕೋಪಯೋಗಿ ಇಲಾಖೆಯಲ್ಲಿ ಇದ್ದಂಥವ್ರು. ಅಂದ್ರೆ ಎಲ್ಲಿ ದುಡ್ಡಿನ ಚಲಾವಣೆ ಆಗತ್ತೆ ಅಲ್ಲಿ ಅಂತ ಇಲಾಖೆಯಲ್ಲಿ ಇದ್ದಂಥವ್ರು, ಅಲ್ಲಿ ಕೈಯನ್ನ ಶುಭ್ರವಾಗಿ ಇಟ್ಕೊಳ್ಳೋಂಥವ್ರು. ದುಡ್ಡು ಎಲ್ಲಿ ಬರಲ್ಲ ಅನಿವಾರ್ಯ ಅಲ್ಲಿ ಪ್ರಾಮಾಣಿಕವಾಗಿರ್ಬೇಕಾಗತ್ತೆ. ಆದ್ರೆ ದುಡ್ಡು ಓಡಾಡುವಂತ ಸ್ಥಳದಲ್ಲಿ ಪ್ರಾಮಾಣಿಕವಾಗಿರೋದು ಬಹಳ ಕಷ್ಟ. ಸೊ ಹಾಗಾಗಿ ನಾವು ನೀವು ಬಹಳಷ್ಟು ಜನ ಅವರ ಹತ್ರದಿಂದ ನೋಡಿದಂಥವ್ರು. ಹಾಗಾಗಿ ವೆಂಕಟರಮಣ ಆಚಾರ ಅಂದ್ರೆ ಈಗಿನ ಪ್ರಸ್ತುತ ಸಂದರ್ಭದಲ್ಲಿ ಅದರಲ್ಲೂ ನೌಕರ ವರ್ಗ ಪ್ರಾಮಾಣಿಕತೆಯಿಂದ ಇರೋದು ಬಹಳ ಕಷ್ಟ ಅನ್ನೋದು ನಿಮ್ಗೂ ನಮಗೂ ಗೊತ್ತಿರೋ ವಿಚಾರಣೆ. ಆದರೂ ಕೂಡ ಪ್ರಾಮಾಣಿಕತೆಯನ್ನ ಕಾಪಾಡ್ಕೊಂಡು ಹೋಗ್ತಾ ಇರುವಂತವರಿಗೆ ಅದನ್ನ ಯಾರು ಹಾಳು ಗೆಡವದೇ ಇರುವ ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಮತ್ತು ಅವರಿಗೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ದೃಷ್ಟಿಯಿಂದ ವೆಂಕಟರಮಣ ಆಚಾರಲ್ಲಿ ನಾವು ಅವರ ಮೊದಲನೇ ವರ್ಷ, ಅಂದ್ರೆ ಅವರ ಸತ್ತ ವೈಕುಂಠ ಸಮಾರಾಧನೆ ದಿವಸ ನಾವೆಲ್ಲ ಮಾತಾಡಿದ್ವಿ, ಒಂದು ಕಾರ್ಯಕ್ರಮ ಮಾಡಿ ಅವರ ಹೆಸರಲ್ಲಿ ಪ್ರತಿ ವರ್ಷ ಮಾಡಬೇಕು ಅಂತ. ಸೊ ಅದನ್ನ ಮೊನ್ನೆ ಗಂಗಾಧರ್ ಅವರು ನಮಗೆ ಜ್ಞಾಪಿಸಿದ್ರು. ಆ ಸಂದರ್ಭದಲ್ಲಿ ನಾವೆಲ್ಲ ಒಂದು ಯೋಚನೆ ಮಾಡಿ ಯಾರಿಗೆ ಮಾಡಬೇಕು ಅನ್ನೋಂಥ ಸಂದರ್ಭ ಬಂದಾಗ BO ಅವರ ಪರಶುರಾಮಪ್ಪ ಅವರ ಹೆಸರು ಬಂತು. ಮತ್ತು ತುಂಬಾ ನಾವೆಲ್ಲರೂ ಕೂಡ ತುಂಬಾ ಕ್ರಾಸ್ ಚೆಕ್ ಮಾಡಿವು. ಯಾಕೆಂದ್ರೆ ವೆಂಕಟರಮಣ ಆಚಾರ್ಯ ಹೆಸರಲ್ಲಿ ಒಂದು ಪ್ರಶಸ್ತಿ ಕೊಡೋದು ಅಂತಂದ್ರೆ ಅದು ಬಹಳ ಕಷ್ಟ. ಅದರಲ್ಲೂ ಯಾರಿಗೆ ಕೊಡ್ತೀವಿ ಅನ್ನೋದು ಮುಖ್ಯ. ಮತ್ತೆ ಕೊಟ್ಟ ಮೇಲೆ ಅದ್ರ ಬಗ್ಗೆ ಬಹಳ ಚರ್ಚೆಗಳು ಆಗ್ತವೆ. ಹಾಗಾಗಿ ನಾವು ತುಂಬಾ ಇದನ್ನೆಲ್ಲ ಅವಲೋಕನೆ ಮಾಡಿ ನೋಡಿದಾಗ BO ಅವರು ಈ ತಾಲೂಕಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ, ಯಾಕೆಂದ್ರೆ ಅವರು ಸುಮಾರು ಅವ್ರ ಕೈ ಕೆಳಗೆ ಒಂದು 700-800 ಜನ ಶಿಕ್ಷಕರು ಬರ್ತಾರೆ. ಅಂಥದ್ರೊಳಗೆ ಅವರು ಪ್ರಾಮಾಣಿಕವಾಗಿರುವಂತ ಸಂದರ್ಭದಲ್ಲಿ ಅವರಿಗೆ ಒಂದು ವೆಂಕಟರಮಣ ಆಚಾರ ನೆನಪಿನ ಒಂದು ಪ್ರಶಸ್ತಿ ಕೊಡಬೇಕು ಅಂತಾಗಿದೆ. ಹಾಗಾಗಿ ಆ ಪ್ರಶಸ್ತಿ ಕಾರ್ಯವನ್ನು ವಿಶೇಷವಾಗಿ ನಾವು ಅವರ, ನಮ್ಮ ಉದ್ದೇಶ ಇಷ್ಟೇ, ಸರ್ಕಾರಿ ನೌಕರರು ಇತ್ತೀಚೆಗೆ ಬೇಕೋ ಬೇಡವೋ ಅತಿ ಹೆಚ್ಚು ಭ್ರಷ್ಟಾಚಾರಕ್ಕೆ ಒಳಗಾಗ್ತಾ ಇದ್ದಾರೆ ಮತ್ತು ಒಳ್ಳೆ ಸಂಬಳ ಇದ್ದು ಕೂಡ ಅವರು ಯಾರೋ ಕೆಲವರು ಮಾಡುವಂತ ಕೆಲಸದಿಂದಾಗಿ ಇಡೀ ಸರ್ಕಾರಿ ನೌಕರ ಸಮೂಹಕ್ಕೆ, ಸಂಘಟನೆ ಕೆಟ್ಟ ಹೆಸರು ಬರ್ತಾ ಇದೆ. ಹಾಗಾಗಿ ಅವರನ್ನು ಕೂಡ ಒಂದು ಎಚ್ಚರಿಸುವಂತ ಕೆಲಸ ಈ ತರ ಕಾರ್ಯಕ್ರಮಗಳ ಮುಖಾಂತರ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ. ನಮ್ಮ ದಿನ ಕಾರ್ಯಕ್ರಮ 4/8/2024 ಭಾನುವಾರ ಬೆಳಗ್ಗೆ 10:30, ಸ್ಥಳ ಶ್ರೀ ಶಾರದಾಂಬ ಸಭಾಭವನ, ರೈಲ್ವೆ ಸ್ಟೇಷನ್ ಹತ್ರ, ಸಾಗರ. ಮತ್ತು ಕಾರ್ಯಕ್ರಮನ ವಿಶೇಷವಾಗಿ ಸಮಯಕ್ಕೆ ಸರಿಯಾಗಿ, ಅಂದ್ರೆ ಅವರ ಬಹಳ ಅವರ ಟೈಮ್ ಪಂಕ್ಚುಯಾಲಿಟಿ, ಹಾಗಾಗಿ ಅದನ್ನ ನಾವು ಸಮಯಕ್ಕೆ ಸರಿಯಾಗಿ ಮಾಡುವುದರ ಮುಖಾಂತರ ಅದೇ ಅವರಿಗೆ ಕೊಡುವಂತ ನಿಜವಾದ ಗೌರವವನ್ನು ಕೂಡ ತಿಳ್ಕೊಂಡಿದ್ದೀವಿ. ಹಾಗಾಗಿ ಅದನ್ನು ಸಮಯಕ್ಕೆ ಸರಿಯಾಗಿ ಮಾಡ್ತೀವಿ.